ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಸಂತ ಶಿಶುನಾಳ ಶರೀಫರ ಅತ್ಯಂತ ಪ್ರಸಿದ್ಧ ತತ್ವಪದ Koodagana koli nungitha. ಈ ಒಂದು ವಿಡಿಯೋದಲ್ಲಿ Koodagana koli nungitha ಹಾಡುವುದು ಹೇಗೆ ಅಂತ ನೋಡೋಣ. Koodagana koli nungitha ನೋಡವ್ವ ತಂಗಿ, Koodagana koli nungitha. Koodagana koli nungitha ನೋಡವ್ವ ತಂಗಿ, Koodagana koli nungitha. ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತರದವಳ ಮದ್ದಲಿ ನುಂಗಿತ್ತ ತಂಗಿ, Koodagana koli nungitha. Koodagana koli nungitha ನೋಡವ್ವ ತಂಗಿ, Koodagana koli nungitha. ಒಳ್ಳು ಒನಕೆಯ ನುಂಗಿ ಕಲ್ಲು ಗೂಟವ ನುಂಗಿ, ಒಳ್ಳು ಒನಕೆಯ ನುಂಗಿ ಕಲ್ಲು ಗೂಟವ ನುಂಗಿ, ಮೆಲ್ಲಲು ಬಂದ ಮುದುಕಿಯನ್ನ ನಲ್ಲು ನುಂಗಿತ್ತ ತಂಗಿ, Koodagana koli nungitha. Koodagana koli nungitha ನೋಡವ್ವ ತಂಗಿ, Koodagana koli nungitha. ಹಗ್ಗ ಮಗ್ಗವ ನುಂಗಿ ಮಗ್ಗವ ಲಾಲಿ ನುಂಗಿ, ಹಗ್ಗ ಮಗ್ಗವ ನುಂಗಿ ಮಗ್ಗವ ಲಾಲಿ ನುಂಗಿ, ಮಗ್ಗದಲ್ಲಿರುವ ಅಣ್ಣ ನನ್ನೆ ಮಣಿಯು ನುಂಗಿತ್ತ ತಂಗಿ, Koodagana koli nungitha. Koodagana koli nungitha ನೋಡವ್ವ ತಂಗಿ, Koodagana koli nungitha. ಗುಡ್ಡ ಗವಿಯನ್ನು ನುಂಗಿ ಗವಿಯು ಇರುವೆಯ ನುಂಗಿ, ಗುಡ್ಡ ಗವಿಯನ್ನು ನುಂಗಿ ಗವಿಯು ಇರುವೆಯ ನುಂಗಿ, ಗೋವಿಂದ ಗುರುವಿನ ಪಾದ, ಗೋವಿಂದ ಗುರುವಿನ ಪಾದ ನಿನ್ನನೆ ನುಂಗಿತ್ತ ತಂಗಿ, Koodagana koli nungitha. Koodagana koli nungitha ನೋಡವ್ವ ತಂಗಿ, Koodagana koli nungitha.